ಅದು ಕಾಂಗ್ರೆಸ್ ಇಂದ ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಇವತ್ತು ರಾಜ್ಯದಲ್ಲಿ ಅಂತ ಹೇಳಿದ್ರೆ ನಿಮಗೆ ಕೂಡ ಗೊತ್ತಿದೆ. ಅಲ್ಲ, ನೀವೊಂದೇಳಿ ಅಕ್ಕಿ ಬೇಡ ಅಂತ ಹೇಳಿ ಬಿ ಆರ್ ಪಾಟೀಲ್ ಯಾರು ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ಅಕ್ಕಿ ಬೇಡ ಅಂತ ಹೇಳಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ. ಅಲ್ಲ, ಸಭೆ ಸಮಾರಂಭದಲ್ಲಿ siddaramaiah ನವರು ಕೂತ್ಕೊಂಡ್ಬಿಟ್ಟು ಕಾಕಾ ಪಾಟೀಲ ನಿಂಗೂ ಎರಡ್ ನೂರು ಕೋಟಿ ನೋಟ್ ಫ್ರೀ ಕಣಯ್ಯ, ಏ ಮದಪ್ಪ ನಿನ್ನ ಹೆಂಡ್ರಿಗೂ ಎರಡ್ ಸಾವಿರ ಬರುತ್ತೆ, ನನ್ನ ಹೆಂಡ್ರಿಗೂ ಎರಡ್ ಸಾವಿರ ಬರುತ್ತೆ ಕಣಯ್ಯ, ಏ ನಮ್ಮ ಸರ್ಕಾರ ಅಧಿಕಾರ ಬಂದ್ಕೊಳ್ಳೆ ಬಸ್ಸಲ್ಲಿ ನೀವೇನ್ ಬೇಕಲ್ಲ ಫ್ರೀಯಾಗಿ ಓಡಾಡ್ಕೊಂಡಿರಿ ಆಯ್ತಾ ಹಿಂಗಂತ ಹೇಳಿದ್ರು. ನಿಮ್ ಮಕ್ಕಳಿಗೆ ಯುವ ನಿಧಿ ಕೊಡ್ತೀವಿ, ಮೂರ್ ಮೂರ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಏ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ, ಹತ್ತು ಹತ್ತು ಅಂತಂದ್ರು. ಸಿದ್ದರಾಮಣ್ಣ ಹತ್ತು ಕೆಜಿ ಅಕ್ಕಿ ಕೊಟ್ರೆ ಹೆಂಡ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ, ಕಾಕಾ ಪಾಟೀಲಿಗೆ ಇನ್ನೂರ್ ಇನ್ನೂರು ಟಕ ಫ್ರೀ ಕೊಟ್ರೆ, ಮಾದೇವಪ್ಪನವ್ರ ಹೆಂಡ್ರಿಗೂ ಎರಡ್ ಸಾವಿರ ರೂಪಾಯಿ ಕೊಟ್ರೆ, ನಿಮಗೆ ಈ ಎರಡ್ ಸಾವಿರ ಇದನ್ನೆಲ್ಲ ಕೊಟ್ರೆ ನಿಮಗೆ ರೋಡ್ ಮಾಡಲ್ಲ, ರಸ್ತೆ ಮಾಡಲ್ಲ, ಕುಡಿಯೋ ನೀರ್ ಕೊಡಲ್ಲ, ಅಭಿವೃದ್ಧಿ ಮಾಡಲ್ಲ, ನಿಮ್ ಮಕ್ಕಳಿಗೆ ನಾವು ಮಂಗ್ಯ ಮಾಡ್ತೀವಿ ಅಂತ ನೀವೇನಾದ್ರು ಹೇಳಿದ್ರ ಸರ್? ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ನೀವು. ನೀವು ಒಂದು ವೇಳೆ ಉಚಿತವಾಗಿ ಅಕ್ಕಿ ತಗೊಂಡ್ರೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಕೊಡಲ್ಲ ಅಂತ ಹೇಳಿದ್ರ? ಅಥವಾ ನಿಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂದಿದ್ರಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡ್ತೀವಿ ಅಂತ ಗೌರ್ಮೆಂಟ್ ಎಂಪ್ಲಾಯೀಸ್ನೆಲ್ಲ ಯಾಮರ್ಸಿದ್ರಿ. ನೀವು ಇದೆಲ್ಲ ಬೇಡ ಅಂದ್ರೆ ಅಷ್ಟೇನೆ ರೋಡ್ ಮಾಡ್ತೀವಿ ಅಂತ ನೀವೇನಾದ್ರೂ ಹೇಳಿದ್ರ ಸರ್ siddaramaiah ನವರೇ, ಬಸವರಾಜ ರಾಯರೆಡ್ಡಿ ಅವರೇ? ಹೋಗಿ siddaramaiah ನವ್ರಿಗೆ ಹೇಳಿ, ಹದಿಮೂರು ಬಜೆಟ್ ಅನ್ನ ಮಂಡಿಸಿದಂತ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞ ಅವರು. ಹಾಗಾಗಿ siddaramaiah ನವ್ರು ಹೇಳ್ಬೇಕು ಅಂತಂದ್ರೆ ಇವ್ರು ಮನಮೋಹನ್ ಸಿಂಗ್ ಅವ್ರಿಗಿಂತ ವರ್ಲ್ಡ್ಸ್ ರಿನೌಂಡ್ ಎಕನಾಮಿಸ್ಟ್. ಹಾಗಾಗಿ ಎಲ್ಲಾ ಕೊಟ್ಬಿಡ್ತಾರೆ ಕೊಟ್ಬಿಡ್ತಾರೆ ಅಂತ ನಮ್ ಜನ bjp ಓಟ್ ಹಾಕ್ತಿದ್ದವರು ಹೋಗ್ಬಿಟ್ಟು siddaramaiah ಓಟ್ ಹಾಕ್ ಬಂದ್ಬಿಟ್ರು, ಎಲ್ಲ ಫ್ರೀ ಆಗಿ ಸಿಕ್ಬಿಡುತ್ತೆ ಅಂತ ಹೇಳಿ. ಈ ಫ್ರೀ ಆಗಿ ಸಿಕ್ಕಿದ್ದು ನಿಮಗೆ ನಾಮ ಅಷ್ಟೇನೆ ಬಿಟ್ಟು ಇನ್ನೇನು ಸಿಗ್ಲಿಲ್ಲ. ಇವತ್ತು ಯಾರ ಸತ್ರ ಆ ಡೆತ್ ಸರ್ಟಿಫಿಕೇಟ್ ತೊಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ, ಪಾಣಿ ಪಟ್ಟೆ ತಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ, ನಿಮಗೆ ಪೆಟ್ರೋಲ್ ಡೀಸೆಲ್ ಎಕ್ಸೈಸ್ ಡ್ಯೂಟಿನ ಸ್ಟೇಟ್ ಅವ್ರು ಜಾಸ್ತಿ ಮಾಡಿದ್ರು, ಮುದ್ರಾಂಕ ಶುಲ್ಕವನ್ನ ಜಾಸ್ತಿಯನ್ನು ಮಾಡಿದ್ರು. ಇವತ್ತು ಕರೆಂಟ್ ಬಿಲ್ ಬರ್ತಾ ಇದೆ ಅಂದ್ರೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಇದ್ದಿದ್ದು ಕರೆಂಟ್ ಬಿಲ್ಲು ಈಗ ಏಳು ಚಿಲ್ಲರೆ ಆಯ್ತು. ಅದ್ರ ಜೊತೆಗೆ ಈ ತಿಂಗಳಿಂದ ನಿಮಗೆ ಬಿಲ್ಲು ಮೇ ತಿಂಗಳಿಂದ ಬಿಲ್ ಏನ್ ಹಾಕಿದ್ರೆ ಅಂದ್ರೆ ಉದ್ಯೋಗಿಗಳ ಪಿ ಎಫ್ ಮತ್ತೆ ಗ್ರಾಚ್ಯುಟಿನೂ ಕೂಡ ನೀವೇ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಲೆನ ಹೆಚ್ಚಳ ಮಾಡಿದ್ದಾರೆ ನಿಮ್ ಬಿಲ್ಲಲ್ಲಿ. ಅಷ್ಟ್ ಮಾತ್ರ ಇಲ್ಲಿ ಮುಂದಿನ ದಿನಗಳಲ್ಲಿ ಸಂಬಳನೂ ನೀವೇ ಕೊಡ್ಬೇಕು ಅಂತ ಬರುತ್ತೆ. ಇವತ್ತು ಯಾವ್ದ್ರದ್ದು ಹಾಲಿನ ಬೆಲೆ ಒಂಬತ್ತು ರೂಪಾಯಿ ಹೆಚ್ಚು ಹೆಚ್ಚಳ ಆಗಿದೆ. ಎಲ್ಲ ಅಗತ್ಯ ಸೇವೆಗಳು ನಲವತ್ತೆಂಟು ಅಗತ್ಯ ಸೇವೆಗಳ ಬೆಲೆ ಇವತ್ತು ಹೆಚ್ಚಳವನ್ನು ಮಾಡಿದ್ರು. ಬಸವರಾಜ ರಾಯರೆಡ್ಡಿ ಅವರೇ, ಇವೆಲ್ಲ ಜಾಸ್ತಿ ಮಾಡ್ತೀವಿ ಅಂತ ನೀವು ಹೇಳಿದ್ರ ಸಾರ್?
ಇಂಥ ಒಂದು ಬಂಡ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ನಿಶ್ಚಿತವಾಗಿಯೂ ಕೂಡ ಮುಂದಿನ ಸಾರಿ ಭಾರತೀಯ ಜನತಾ ಪಕ್ಷ ಸ್ವಂತ ಬಲದಿಂದ ಹಾಗೂ ನಮ್ಮ ಜೆಡಿಎಸ್ ಅವರ ಪ್ರೀತಿಯಿಂದ, ಜೆಡಿಎಸ್ ಅವರ ಬಗ್ಗೆ ನಾವು ಕೃತಜ್ಞತೆಯಿಂದ ಹೇಳಬೇಕು. bjp ಮೊದಲನೇ ಹಂತದಲ್ಲಿ ನಡೆದಂತ ಹದಿನಾಲ್ಕು ಚುನಾವಣೆ ಹದಿನಾಲ್ಕು ಸ್ಥಾನಗಳ ಚುನಾವಣೆಯಲ್ಲಿ ಹನ್ನೆರಡರಲ್ಲಿ ಗೆದ್ದಿದ್ರೆ ಅದಕ್ಕೆ ಎಚ್ ಡಿ ದೇವೇಗೌಡರು ಮತ್ತು ಕುಮಾರಣ್ಣನ ದೊಡ್ಡ ಶ್ರಮ ಇದೆ, ಅವರ ಆಶೀರ್ವಾದ ಇದೆ. ತುಮಕೂರಿನಲ್ಲಿ ಇತಿಹಾಸದಲ್ಲಿ ಅತಿ ಹೆಚ್ಚು ಮಾರ್ಜಿನ್ ಅಲ್ಲಿ ಸೋಮಣ್ಣ ಸಾಹೇಬರು ಗೆದ್ದಿದ್ರೆ ಅದಕ್ಕೆ ಎಚ್ ಡಿ ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣನ ಕೊಡುಗೆ ಇದೆ. ಅದು ಜೆಡಿಎಸ್ ಅವರು ಕೂಡ ನಾವು bjp ಇನ್ನು ಮುಂದೆ ಜೊತೆ ಜೊತೆಯಾಗಿ ಹೋಗ್ತೀವಿ. ಇನ್ನು ಕಾಂಗ್ರೆಸ್ ನ ಧೂಳಿಪಟನ ಮಾಡಿ ಟೂ ಥರ್ಡ್ ಮೆಜಾರಿಟಿಗಿಂತ ಜಾಸ್ತಿ ಅಂತರದಲ್ಲಿ ಮತ್ತೆ bjp ಮತ್ತು ಜೆಡಿಎಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಹಾಗೆ ಹಾಗೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ತುಮಕೂರಿನಲ್ಲಿ ಮತ್ತೊಂದು ಸಾರಿ bjp ಬಾವುಟವನ್ನ ನಾವು ಯಾರ ನೇತೃತ್ವದಲ್ಲಿ ಹಾರಿಸ್ಬೇಕು ಹೇಳಿ? ನಮ್ಮ ಸಿದ್ದೇಶಣ್ಣ ನೇತೃತ್ವದಲ್ಲಿ ಹಾರಿಸ್ಬೇಕು ನಾವು. ಅದಕ್ಕೋಸ್ಕರವಾಗಿ ನಾವೆಲ್ಲ ಒಟ್ಟಿಗೆ ಇರೋಣ, ಒಟ್ಟಿಗೆ ಕೆಲಸನ ಮಾಡೋಣ ಅಂತ ಹೇಳ್ತಾ ಇವತ್ತು ನಮ್ಮ ವೇದಿಕೆಯಲ್ಲಿ aravind limbavali ಅವರಿದ್ದಾರೆ. aravind limbavali ಅಂತಂದ್ರೆ ಸಂಘಟನಾ ಚಾತುರ್ಯ ಅಂತ. ಯಾವುದೇ ವಿಷಯ ಇರ್ಬೋದು, ನಾವಾದ್ರೆ ಬಡಬಡ ಅಂತ ಮಾತಾಡ್ತೀವಿ, ಆದ್ರೆ ಅವರು ಪ್ರತಿಯೊಂದ್ರ ಬಗ್ಗೆನೂ ಹೋಮ್ವರ್ಕ್ ಮಾಡುವಂತವ್ರು. ಇನ್ನೊಬ್ರು ಸಾಹುಕಾರರು ಬಂದಿಲ್ಲ ಇವತ್ತು, ರಮೇಶ್ ಜಾರಕಿಹೊಳಿ ಸಾಹೇಬ್ರು, ಕುಮಾರಣ್ಣ ಇಲ್ಲೇ ಇದ್ದಾರೆ. ಇವರ ಮೂರು ಜನ ಪ್ರಯತ್ನ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಏನಿದೆಯಲ್ಲ, ಆ ಹಗರಣದ ಬಗ್ಗೆ ನಾವು ಅದನ್ನ ಏನೇ ಹೋರಾಟ ಮಾಡಿದ್ರೆ ಈ ಮಣ್ಣು ಮೊಂಡು ಸರ್ಕಾರ ಏನಿದೆಯಲ್ಲ, ಎಮ್ಮೆ ಚರ್ಮದ ಸರ್ಕಾರಕ್ಕೆ ಏನು ಉಪಯೋಗ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಅಪ್ರೋಚ್ ಮಾಡಿ ಇವತ್ತು ಸಿಬಿಐ ಎನ್ಕ್ವೈರಿಗೆ ಕೋರ್ಟ್ ಆದೇಶವನ್ನು ಮಾಡಿದ್ರೆ ಅದಕ್ಕೆ aravind limbavali ಅವರು, ಸಾಹುಕಾರರು ಮತ್ತು ಕುಮಾರಣ್ಣ ಕಾರಣ ಇವರು. ಈ ಒಂದು ಹಗರಣದಿಂದ ಸಿದ್ದರಾಮಣ್ಣ ಮೂಡಾದಿಂದ ಬಚಾವಾಗಿರುವಂತ ಸಿದ್ದರಾಮಣ್ಣ ವಾಲ್ಮೀಕಿ ಹಗರಣದಲ್ಲಿ ಮನೆಗೆ ಹೋಗುವಂತ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಫೈನಾನ್ಷಿಯಲ್ ಎನಿ ಫೈನಾನ್ಷಿಯಲ್ ಅಪ್ರೂವಲ್ಗೆ finance minister will be held responsible, ಅವರೇ ಹೊಣೆಗಾರರಾಗ್ತಾರೆ. ಅದಕ್ಕೋಸ್ಕರ siddaramaiah ನವರಿಗೆ ನಡುಕ ಶುರುವಾಗ್ಬಿಟ್ಟು ಅದು ಸಭೆನ ಸಭೆ ಹಿಂದೆ ಸಭೆನ ಮಾಡ್ತಾ ಇದ್ದಾರೆ ಬಂಧುಗಳೇ. ಇಂಥ ಒಂದು ಒಳ್ಳೆ ಹೋರಾಟ ಮಾಡಿದಂತ ಹಿನ್ನೆಲೆನೂ ಕೂಡ ಈ ವೇದಿಕೆಯಲ್ಲಿ ಇರುವಂತವರಿಗಿದೆ. ನಾವೆಲ್ಲ ಸೇರಿ bjp ಯನ್ನು ಕಟ್ಟೋಣ. ಈ ಭಾಗದಲ್ಲಿ ನಮ್ಮ ಸಿದ್ದೇಶಣ್ಣವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆಯೋಣ ಅಂತ ಹೇಳ್ತಾ ನಾನು ಸಿದ್ದೇಶಣ್ಣವರಿಗೆ ಆ ತಾಯಿ ಚಾಮುಂಡೇಶ್ವರಿ ದೀರ್ಘಾಯುಷ್ಯವನ್ನ ಕೊಡ್ಲಿ, ಆರೋಗ್ಯವನ್ನ ಕೊಡ್ಲಿ, ನಮ್ಮೆಲ್ಲರನ್ನು ಕೂಡ ಮುನ್ನಡೆಸುವಂತಹ ಶಕ್ತಿಯನ್ನ, ಚೈತನ್ಯವನ್ನು ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತಾ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.